ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ರಕ್ತ ಲಿಲ್ಲಿ ಅಥವಾ footballlily, ಇದಕ್ಕೆ ಇಷ್ಟೊಂದು ಹೆಸರಾ? ಹೌದಾ? ಇದನ್ನು ಬೆಳೆಸೋದ್ರಿಂದ ಇಷ್ಟೊಂದು ಪ್ರಯೋಜನ ಇದೆಯಾ? ಹಾಗಾದರೆ ಇದ್ರ ಕುರಿತ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಈ ಒಂದು ಗಿಡದ ವೈಜ್ಞಾನಿಕ ಹೆಸರು ಬಂದು ಸ್ಕ್ಯಾಡೋಕ್ಸಸ್ ಮಲ್ಟಿಫ್ಲೋರಸ್ ಅಂತ ಹೇಳಿ. ಹಾಗೆ ಇದಕ್ಕೆ ತುಂಬಾ ಹೆಸರುಗಳಿವೆ. Football lily, ball lily, ball flower, blood lily, Catherine wheel, oxtongue lily, poison root, powderpufflily, pincushion lily, ಹಾಗೆ ಫೈರ್ balllily ಅಂತ ಹೇಳಿ ಕೂಡ ಕರೀತಾರೆ. ಇನ್ನು ಕನ್ನಡದಲ್ಲಿ ರಕ್ತ ಲಿಲ್ಲಿ, footballlily ಅಂತ ಹೇಳಿ ಕರೆಯುವಂಥದ್ದು. ಇದರ ಒರಿಜಿನ್ ಬಂದು ಟ್ರಾಪಿಕಲ್ ರೀಜನ್ ಆಫ್ ಏಷ್ಯಾ. ಏಷ್ಯಾದಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಹಿಸ್ಟ್ರಿ ಮೂಲಕ ನೋಡೋಕೆ ಹೋದರೆ ಸಾಂಪ್ರದಾಯಿಕವಾಗಿ ಔಷಧಿಗೆ ಬಳಸ್ತಾ ಇದ್ರು. ಆದರೆ ಈಗ ಇದನ್ನ ಆಕರ್ಷಣೆಗಾಗಿ ಅಲಂಕಾರಿಕ ಗಿಡವಾಗಿ ಬೆಳೆಸ್ತಾ ಇದ್ದಾರೆ. ತುಂಬ ಜನ ಇದನ್ನ ಮೇ ಫ್ಲವರ್ ಅಂತ ಹೇಳಿ ಕೂಡ ಕರೀತಾರೆ, ಯಾಕೆಂದರೆ ಮೇಯಲ್ಲಿ ಅರಳೋದ್ರಿಂದ. ಆದರೆ ಇದು ಮೇ ಫ್ಲವರ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಮೇ ಫ್ಲವರೇ ಬೇರೆ. ಇದು ನೋಡೋಕ್ಕೆ ಫುಟ್ಬಾಲ್ ಥರ ಇರೋದ್ರಿಂದ ಇದನ್ನು footballlily ಅಂತ ಹೇಳಿ ಕರೆಯುವಂಥದ್ದು. ಇಂಡೋರ್ ಆಗಿರ್ಬೋದು, ಔಟ್ಡೋರ್ ಆಗಿರ್ಬೋದು, ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಇನ್ನು ಜೇನು ಹುಳ, ಚಿಟ್ಟೆಗಳಿಗೆ ಈ ಹೂನ ಕಂಡ್ರೆ ಒಂಥರ ಪ್ರೀತಿ, ಹಾಗಾಗಿ ಆಕರ್ಷಣೆ ಕೂಡ ಜಾಸ್ತಿ. ಇದೆಲ್ಲಿರುತ್ತೋ ಅಲ್ಲಿ ಉಸಿರಾಡೋ ಗಾಳಿ ಕೂಡ ಸ್ವಚ್ಛವಾಗಿರುತ್ತೆ ಅಂತ ಹೇಳಿ ಹೇಳ್ಬೋದು. ಅಂದರೆ ಜೀವ ವೈವಿಧ್ಯತೆಗೆ ಸಪೋರ್ಟ್ ಮಾಡುತ್ತೆ ಅಂತ. ಇನ್ನು ವಾಸ್ತು ಪ್ರಕಾರ ನೋಡೋಕೆ ಹೋದರೆ ಇದನ್ನ ಮನೆಯೊಳಗಡೆ ಇಡೋದ್ರಿಂದ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಹಾಗೆ ಮನೆಯೊಳಗಿಟ್ಟರೆ ಈ ಹೂವನ್ನ ನೋಡ್ತಾ ಮನಸ್ಸಿಗೆ ಒಂಥರ ಖುಷಿ ಇರುತ್ತೆ. ಆರೋಗ್ಯದ ದೃಷ್ಟಿಯಿಂದನೂ ಕೂಡ ತುಂಬ ಒಳ್ಳೆಯದು. ಆದರೆ ಬೆಡ್ರೂಮಲ್ಲಿ ಇಡಬೇಡಿ, ನೀವು ಎಂಟ್ರೆನ್ಸಲ್ಲಿ ಇಟ್ಟರೆ ನೋಡೋರಿಗೂ ಅಟ್ರಾಕ್ಷನ್ ಆಗಿರುತ್ತೆ, ನಿಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇದು ಬರುವಂಥ ಸಮಯ ಬಂದು ವಸಂತ ಕಾಲದ ಕೊನೆಯಲ್ಲಿ ಅಥವಾ ಬೇಸಿಗೆ ಆರಂಭದಲ್ಲಿ ಈ ಹೂನ ನೀವು ನೋಡಬಹುದು. ಒಂದು ಫ್ಲವರ್ ಆದರೆ ಅದು ಒಂದು ತಿಂಗಳು ತನಕನೂ ಹಾಗೆ ಇರುತ್ತೆ, ಬಾಡದೆ ನೋಡೋಕ್ಕೆ ಕೂಡ ಖುಷಿಯಾಗುತ್ತೆ. ಇದನ್ನು ನೀವು ಪಾಟಲ್ಲಿ ಕೂಡ ಬೆಳೆಸಬಹುದು. ಇದಕ್ಕೆ ತುಂಬಾ ಏನು ನೀರು ಬೇಕಾಗಿಲ್ಲ. ಸೊ ಒಂದೊಳ್ಳೆ ಎನ್ವೈರ್ನಮೆಂಟ್ಗೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ಕಾಗಿ thank you, ಧನ್ಯವಾದಗಳು.